ಲಕ್ಷ್ಮಿ ಬನ್ನಿ.
ಈ ದಿನ ನಾವು ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರಿನ ಗನ್ನನಾಯಕನಹಳ್ಳಿ ಇದ್ದೀವಿ. ವಿಶೇಷ ಏನಂದ್ರೆ ನಾಳೆ ಸಂಕ್ರಾಂತಿ ಪ್ರಯುಕ್ತ ಬಹಳ ಅದ್ಧೂರಿಯಾಗಿ ಒಂದು ಕಿಚ್ಚಾಯಿಸುವುದಾಗಿರ್ಬೋದು, ಮಹಿಳೆಯರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅದಲ್ಲದೆ ಹಲವು ರೀತಿಯ ಗೋದಾನ, ಗೋಪೂಜೆ, ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಜೊತೆ ಬೆಂಗಳೂರಿಂದ ಆಗಮಿಸಿದಂತಹ ಟೀಚರ್ ಆದಂತಹ ಸುಮಾರು ಅವರು ಆತ್ಮೀಯ ಸ್ನೇಹಿತರು ಹಾಗೂ ನಂದಿನಿರವರು, ಸುಜ ಅಲ್ಲಲ್ಲ ಪಕ್ಕದಲ್ಲಿದ್ದೀರಾ ಸುಜನಾ, ಓಕೆ ಓಕೆ ಸಂಗೀತ, ಲೆಫ್ಟ್ ಇಂದ
ಸುಜನಾ. ನಾನು ನಾನ್ ಸಂಗೀತ.
ನಿಮ್ಮ ಅತ್ತಿಗೆ ಸವಿತಾ, ನಿಮ್ಮ ಅತ್ತಿಗೆ
ರೈಟ್ ಹೋಗೋಣ.
ಸವಿತಾ.
ಸವಿತಾ,
ಆ ಏನ್ ಹೆಸರು ನಿಮ್ಮ ಹೆಸರು?
ಸವಿತಾ.
ಸವಿತಾ ಅವರು ಇದ್ದಾರೆ, ಅವ್ರ ಪಕ್ಕದಲ್ಲಿ ಸುಮಾ ಅವರು ಇದ್ದಾರೆ, ನಂದಿನಿ ಅವರು ಇದ್ದಾರೆ, ಸುಜನನ್ ಅವರು ಇದ್ದಾರೆ.
ಸಂಗೀತ.
ಸವಿತಾ. ಇರ್ಲಿ ಇರ್ಲಿ ನಂದಿನಿ.
ಒಂದ್ ನಿಮಿಷ ಒಂದ್ ನಿಮಿಷ ಅಲ್ಲ ಅಲ್ಲ ಫೇಸ್
ಸಂಗೀತ.
ನಾಮಕರಣ ನಂದು ಹೆಸರು ಲಕ್ಷ್ಮಿ.
ಫೇಸ್ ತೋರಿಸ್ತೀನಿ. ಲಕ್ಷ್ಮಿ ಅವರಿದ್ದಾರೆ, ಸವಿತಾ ಅವರಿದ್ದಾರೆ, ಇನ್ನೂ ಅನೇಕ ಭಗಿನಿಯರು ಆಲ್ರೆಡಿ ಬರ್ತಾ ಇದೆ ನಿಧಾನಕ್ಕೆ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು.
ಸವಿತಾ.
ನಾ ಅದಲ್ಲದೆ ಇದನ್ನ ವಿಶೇಷ ಮುಖ್ಯ ಅತಿಥಿಗಳಾದಂತಹ ಡಿ ವಿ ಎಸ್ ಪಿ, ಸಮಾಜಮುಖಿ ಸಮಾಜ ಸೇವಕರು, ಸಮಾಜ ಚಿಂತಕರು, ದೇಶಭಕ್ತರಾದಂತಹ ಶ್ರೀ ರಮೇಶ್ ಅವರಿದ್ದಾರೆ. ಬನ್ನಿ ಅವ್ರನ್ನ ನೋಡೋಣ ಹಾಗೆ ಎಲ್ಲರೂ. ಏ ಹಾಗೆ ನಮ್ಮ ದೈವ ನೋಡಿ, ನಾವೆಲ್ಲರೂ ಭೇಟಿಯಾಗೋಣ ಅಂತ ಹೇಳ್ಬಿಟ್ಟು ಶ್ರೀ ರಮೇಶ್ ಅವರಿದ್ದಾರೆ, ಬನ್ನಿ.
ಎಲ್ಲ ಸಹೋದರಿಯರು ಬರ್ಬೋದು. ಅಕ್ಕರ ಹೆಸರು ಗೊತ್ತಾಗಿಲ್ಲ.
ನನ್ನ ಹೆಸರು ಸುಮಾ, ಬೆಂಗಳೂರು.
ಯಾವ ಊರು ಸುಮಾ? ಬೆಂಗಳೂರು ಯಾವ ಊರಾಗಕ್ಕೆ ಸಾಧ್ಯ ಇಲ್ಲ, ಅದು ಸಾಗರ.
ಓಕೆ.
ಯಾ ಯಾಕಂದ್ರೆ ನಾನು traffic south A C P ಇದ್ದೆ, electronic city A C P.
ನಾನು ಶ್ರೇಯಸ್ ಅವರಮ್ಮ.
ಹಾಂ,
ಎಲೆಕ್ಟ್ರಾನಿಕ್ ಸಿಟಿನಾ?
ಶ್ರೇಯಸ್.
ಶ್ರೇಯಸ್ ಅಕ್ಕ ನೀನು ನಮ್ಮ ಜೊತೆ. ಹಾಂ, ಶ್ರೇಯಸ್ ಅಮ್ಮ ನನಗೆ ಅಕ್ಕ ಅಂದೆ.
ಶ್ರೇಯಸ್ ಅವ್ರ ತಾಯಿ, ಶ್ರೇಯಸ್ ಅವ್ರ ತಾಯಿ
ಹಾಂ,
ಸುಜನಾ.
ಸುಜನಾ ಅಂತ. ನಮ್ದು ಉಡುಪಿ ಆಕ್ಚುಲಿ.
ಎಲ್ಲಿ ಮಕ್ಕಳು ಬರ್ಬಿಡ ಇಲ್ಲಿಗೆ.
ಊರ್ದಾರ ಒಲ್ಲು ತುಳು ಒಲ್ಲು ಉಡುಪಿಡು. ಅಕ್ಕ ಅಕ್ಕನ ಹೆಸರು ಏನ್ ಹೇಳಿದ್ರಿ?
ಸವಿತಾ ಅವರು,
ಸುಜನ.
ಸವಿತಾ ಅವರು, ಆಮೇಲೆ ನಂದಿನಿ,
ಹ್ಮ್.
ಸಂಗೀತ.
ಅಕ್ಕ ಬಹಳ ಡೇಂಜರು.
ಸಂಗೀತ ಅವರು.
ಯಾರು ನಾನಾ?
ಹಾ, ಯಾಕೆ ನಾನಲ್ಲ, ಇವನೇ ಹೇಳಿದ್ದು. ಸೊ ಹದಿನಾರನೇ ಶತಮಾನದಲ್ಲಿ ಯಾರು ಕೂತ್ಕೊಳ್ಳಿ, ಬಲ್ಲನ ಬೇಡ, ಸುಮ್ಮನಿರ ಬಲ್ಲ, ಬಲ್ಲನಿಂದ ಡೇಂಜರು, ಬಲ್ಲನಿಂದ ಸರ್ವಜ್ಞ ಅಂತ. ಸುಮ್ಮನಿರೋರು ಬಹಳ ಡೇಂಜರು. ಕರೆಕ್ಟ್ ಅಕ್ಕ? ನಾನು ಒಬ್ಬ ಹಂಗೆ ವೆಹಿಕಲ್ ಬರ್ತಿದ್ದಂತೆ, ಪೊಲೀಸ್ ಹೋಗಿ ಹೇಳ್ದೆ, ಏ ಯಾಕೆ ಕಾಣಲ್ಲ, ಸಿಗ್ನಲ್ ಏನೋ ಕಾಣ್ತು, ನೀವು ಕಾಣಲಿಲ್ಲ ಅಂತ.
ಸರ್, ನಿಮ್ ಮುಂದೆ ಸುಮ್ನಿರೋದು. ಆ, ಸಂಗೀತ ಅಂತ, ನಾನು ಜಿಗಣಿನಲ್ಲಿರೋದು.
ಅಕ್ಕ ಜಿಗಣಿಲ್ಲ, ಜಿಗಣಿಲ್ಲ ಅಕ್ಕ?
ಕೊಪ್ಪ ಯಜಮಾನ್ ಲೇಔಟ್.
ಸ್ವ ಸ್ವಂತ ಹೇಳಿಯಪ್ಪ, ನಾನಲ್ಲಿ electronic city A C P ಇದ್ದೆ, ಏನು traffic south A C P ಇದ್ದೆ, ನಂದೇ ಜಾಗ ಅದು, ಅಲ್ಲೇ ನಂದೇ ಅದು ಹಳೆಯ ಸಾಮ್ರಾಜ್ಯ.
ಅದೇ ನನ್ಗೆ ಅದೇ ಜಯನಗರ ಎಲ್ಲ ಅಲ್ಲಿ ಇದ್ದಿದ್ದು.
ನಾನು ಹರೀಶ್ ಇದಾರಲ್ಲ, ಅವ್ರ ವೈಫ್ ನಾನು.
ಬಾಬಾ ಮಂದಿರ.
ಇವ್ರು ನನ್ನ ಮೈದ್ನ.
ವೈಫ್ ಅನ್ಬಾರ್ದು, ನೈಫ್ ಕೇಳ್ದಂಗೆ ಕೇಳತ್ತೆ.
ಅಂದ್ರೆ ಡೌನ್ ನಡ್ಕೊಂಡು ಹೋದ್ರೆ ಬನಶಂಕರಿ ಸೆಕೆಂಡ್ ಸ್ಟ್ರೀಟ್, ಸಿದ್ದರಾಮ ಫಿಲ್ಮ್ ಸೊಸೈಟಿ ಹತ್ರ ಇದ್ದಿದ್ದು.
ಅದನ್ನ ನಾನಲ್ಲ, ವಿವೇಕಾನಂದ್ರ ಹೇಳಿದ್ದು.
ಇವರು ನನ್ನ ಮೈದ್ನ. ನನ್ನ ಹೆಸರು ಸವಿತಾ.
ಬರೋ ಹೌದಲ್ಲ ಹರೀಶ್ ಅವರು, ಈಗ ಬೆಳಿಗ್ಗೆ ನಾವು ಮಾತಾಡ್ತಾ ಬಂದು.
ಹಾ.
ಅಕ್ಕ ಯಾವ ಊರು ನಿಮ್ದು?
ಅಂತೇಳಿ ಬೆಂಗಳೂರು. ನಾವಿರೋದು ಬೆಂಗಳೂರು.
ನೀವು ಸೌತ್ ಕೆನರಾದವ್ರ ಥರ. ಕವನ ಹೇಳುವಾಗ ನಮ್ಮ ಪ್ರಕಾಶ್ ಭಟ್ರು ಪ್ರಕಾಶ್ ಭಟ್ರು ಕವನ ಕೇಳಿದ್ರು, ಇದೊಂದು ಕವನ ಹೇಳಿ ಅಂತ. ಆವಾಗ ನಮ್ಮ ನಮ್ಮ ಅದೇ ಅದೇ ಕವನದ ಬಗ್ಗೆ ಒಂದು ಮಾತು ಬಂತು.
ಸರ್, ನಿವೃತ್ತಿ ಬಗ್ಗೆ ಹೇಳಿ ಸರ್ ಒಂದು ಕವನ.
ನಾನು ಶೃಂಗೇರಿ ಶಾರದಾ ಮಾತೆಯ ವರಪುತ್ರ ಅಂತ ಹೇಳಲ್ಲ, ಆಕೆಯ ಹೆಮ್ಮೆಯ ಮಗ ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಪಡ್ತೇನೆ. ನಿಜವಾಗೂ ಭಾರತ ಮಾತೃ ಸ್ವರೂಪಿ, ಗುರು ಸ್ವರೂಪಿ ಭಾರತ ಅಂತ ಹೇಳ್ತಾರೆ. ನಿಜವಾಗೂ ನಮ್ಮ ದೇಶದ ಬಗ್ಗೆ ಬಹಳ ಕೆಟ್ಟ ಕಲ್ಪನೆ ಇದೆ. ಅದನ್ನು ಹೊರತಲ್ಲಿ ತೆಗೆಸಕ್ಕೆ ಪ್ರಯತ್ನ ಮಾಡಿದವರು ವಿವೇಕಾನಂದರು. ಅವ್ರದ್ದು ಕೆಲವೊಂದು ವಿಚಾರ ಹೇಳಬೇಕು ಅನ್ಸುತ್ತೆ ನನಗೆ. ಏನಂದ್ರೆ, ವಿವೇಕಾನಂದರು ಸಾವಿರದ ಎಂಟುನೂರ ತೊಂಬತ್ಮೂರು ಸೆಪ್ಟೆಂಬರ್ ಹನ್ನೊಂದು ನಾವು ಏನು ಅಲ್ಲಿ ಹೇಳಿದ್ವು, ಇದು ವಿಶ್ವಧರ್ಮ ಸಮ್ಮೇಳನ ಆಯಿತು, ಅಲ್ಲಿಗೆ ಹೋಗಿದ್ರು. ಹೋದಾಗ ಆತ್ಮೀಯ ಬಂಧುಗಳಿಗೆಲ್ಲ ಡಿ ಎಸ್ ಪಿ ರಮೇಶ್ ಮಾಡುವಂತಹ ಮಧ್ಯಾಹ್ನಪರ ನಮನಗಳು. ಕವನದ ಬಗ್ಗೆ ಒಂದು ಮಾತು ಬಂತು. ನಾನು ಶೃಂಗೇರಿ ಶಾರದಾ ಮಾತೆಯ ವರಪುತ್ರ ಅಂತ ಹೇಳಲ್ಲ, ಆಕೆಯ ಹೆಮ್ಮೆಯ ಮಗ ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಪಡ್ತೇನೆ. ಕವನದ ಬಗ್ಗೆ ಹೇಳಿದ್ರು, ದುಂಡಿರಾಜರ ಕವನ ಎಲ್ಲ ಗೊತ್ತು ನಿಮಗೆ. ಸೊ ದ್ವಾಪದ ದ್ವಾಪರ ಯುಗದ ಗಾಂಧಾರಿಗಿಂತ ಇವಳೇನು ಕಡಿಮೆ ಹೇಳಿ, ಗಂಡನಿಗಿಲ್ಲಿದ್ದು ಇಲ್ಲದ್ದು ತನಗೂ ಬೇಕಿಲ್ಲವೆಂದು ಕಿತ್ತೆಸೆದಳು ತಾಳಿ. ಇದು ದುಂಡಿರಾಜರದ್ದು. ಹಾಗೆ ಇನ್ನೊಂದು ಕವನ ಇದೆ. ಪ್ರಿಯತಮೆ ಕೇಳಿದಳು, ಪ್ರಿಯ ಕೇಳಿದನು, ಪ್ರಿಯತಮೆ ನಿನ್ನ ಹೃದಯ ತಂತಿಯನ್ನು ವೀಣೆಯಂತೆ ನುಡಿಸಲೇ. ಪ್ರಿಯತಮೆ ಹೇಳಿದಳು, ನಾವು ತಪ್ಪು, ನಾವು ಅಂತವ್ರೆ, ಪ್ರಿಯ ನಿನ್ನ ಬೊಕ್ಕ ತಬ ತಲೆಯನ್ನು ತಬಲದಂತೆ ಬಾರಿಸಲೇ. ಹಾಗೆ ಕವನ ಹೇಳು. ಇವತ್ತು ಎಂಥ ಒಂದು ಪುಣ್ಯ ಭೂಮಿಗೆ ಬಂದಿದ್ದೇನೆ ಅಂದ್ರೆ ಒಂದು ಹಾಡಿದೆ. ಯಾವ ನೆಲದ ಗಂಧ ಗಾಳಿ ಎನ್ನ ಮೈಯ ಸೋಕಿತೋ, ಯಾವ ಇಳೆಗೆ ವರ್ಷಧಾರೆ ಫಲಿಸಿ ಹಸಿರು ತಂದಿತೋ, ಅದೇ ಎನ್ನ ಜನ್ಮಭೂಮಿ, ಅದೇ ನನ್ನ ಮಾತೃಭೂಮಿ. ಪ್ರತಿಯೊಬ್ಬರು ಭಾರತದ ಮಣ್ಣಿನಲ್ಲಿ ಹುಟ್ಟಬೇಕು. ಯಾಕು ಅಂದರೆ ಯಾಕೆ ಅಂದರೆ ಇವತ್ತು ನಾವು ಬಂದಿದ್ದೀವಲ್ಲ ಪಾಂಡವಮಟ್ಟಿ, ಇಲ್ಲಿ ವಿರಕ್ತ ಮಠದ ಒಂದು ಫಂಕ್ಷನ್ನಿಗೆ ಬಂದಿದ್ದೀವಿ. ನಿಜವಾಗೂ ಬಸವಣ್ಣನ ತತ್ವವನ್ನು ಹಾಡಿ ಹೊಗಳ್ತಾ ಇರೋದಷ್ಟೇ ಅಲ್ಲ, ಅದರದ ಮಂಥನ ಆಗುವಂಥ ಈ ಒಂದು ಮಂಥನ ಕಮ್ಮಟದಲ್ಲಿ ಭಾಗವಹಿಸಿದ್ದು ಖುಷಿಯಾಯಿತು. ಯಾಕೆ ಬಸವಣ್ಣ ಶ್ರೇಷ್ಠರಾಗಿ ಜಗಜ್ಯೋತಿ ಅನಿಸ್ಕೊಂಡು ನ ಭೂತೋ ನ ಭವಿಷ್ಯತಿ, ಇಂಥ ಜ್ಞಾನಿನೇ ಇಲ್ಲ, ಹಿಂದು ಇರಲಿಲ್ಲ ಮುಂದಿರಲಿಲ್ಲ ಅಂತ ಯಾಕೆ ಹೇಳ್ತಾರೆ ಅಂದರೆ, ಅವರು ನುಡಿದಂತೆ ನಡೆದರು. ಎನಗಿಂತ ಕಿರಿಯರಿಲ್ಲ, ಶಿವಶರಣರಿಗೆ ಅಂತ ಹಿರಿಯರಿಲ್ಲ ಅಂತ ಹೇಳಿದ್ದು ಹೇಗಂದರೆ, ತಾನು ಬಿಜ್ಜಳನ ಮಹಾಮಂತ್ರಿ ಆದರೂ ಕೆಳಗೆ ಕೂತಿದ್ರು. ಆ ಶೂನ್ಯ ಪೀಠದ ಸಿಂಹಾಸನದ ಅಧ್ಯಕ್ಷ ಆಗಿ ಅಲ್ಲಮ ಪ್ರಭು ಇದ್ದರು. ಅವರಿಗೆ ತನ್ನ ಅಂತಸ್ತು ಮೇರೆ ಅನಿಸಿಲ್ಲ ಅವ್ರು. ಯಾಕಂದರೆ ಈ ನುಡಿ ಮತ್ತು ನಡೆ ಒಂದೇ ಆಗಿರಬೇಕು ಅಂತ ಹೇಳ್ತಾರೆ. ನುಡಿಯಲ್ಲಿ ಎಚ್ಚೆತ್ತು ನಡೆಯಲ್ಲಿ ತಪ್ಪಿದರೆ ಕೈಯೊಳಗೆ ಹಿಡಿದಿರಪ್ಪ ಶಿವಲಿಂಗ, ಹೆಡೆಮರಳಿ ಕಚ್ಚುವ ಮಿಡಿನಾಗ ನೋಡ ಕೂಡಲ ಸಂಗಮ ದೇವ. ಸತ್ಯರ ನುಡಿ ತೀರ್ಥ, ನಿತ್ಯರ ನಡೆ ತೀರ್ಥ, ಸಜ್ಜನರ ಸಂಗವದು ತೀರ್ಥ, ಹರಿವ ನೀರೆತ್ತಣದ ತೀರ್ಥವಯ್ಯ ಕೂಡಲ ಸಂಗಮ ದೇವ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ ಅಂತ ನಮ್ಮಲ್ಲೇ ದೇವರಿದ್ದಾರೆ, ಆತ್ಮನೇ. ಯಾಕೆ ಅವರು ಶಿವಲಿಂಗ ಕೊಟ್ಟರು ಅಂದರೆ, ಹೇಳಿದ್ರೆ ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡುವೆ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹ ದೇಗಲ ಶಿರುವೇ ಕೊನ್ನ ಕಳಿಸುವಯ್ಯ ಅಂತೇಳಿ ದೇಹದಲ್ಲೇ ಇಷ್ಟಲಿಂಗವನ್ನು ಕಟ್ಟಿದಂಥ ಕಟ್ಕೊಂಡವರು. ಯಾಕಂದ್ರೆ ನಾನೇ ದೇವಸ್ಥಾನ ಅಂತ ತಿಳ್ಕೊಂಡ್ರೆ ಕೆಟ್ಟದ ಆಲೋಚನೆ ಮಾಡೋದಕ್ಕೆ, ಕೆಟ್ಟದ್ದು ಮಾಡೋದಕ್ಕೆ, ಅಶುದ್ಧವಾಗಿ ಏನು ಮಾಡೋದಕ್ಕೆ ಮನಸ್ಸು ಬರುತ್ತೆ. ಇಂಥ ಮಹಾಜ್ಞಾನಿಯ ನಾಡು ಇಲ್ಲೆಲ್ಲ ಸುತ್ತರಿದ ಜನ. ಒಂದು ಕಾಲದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಇವರೆಲ್ಲ ಸಮಾನತೆ ಸಮಾನತೆ ಅಂತಾರೆ. ಸಮಾನತೆ ಕಂಡಿದ್ದು ಯಾವಾಗ ಅಂದರೆ ಹನ್ನೆರಡನೇ ಶತಮಾನದ ಅನುಭವ ಮಂಟಪದಲ್ಲಿ ಡೋಗರ ಕಕ್ಕೈಯನ್ನು ಶೂದ್ರ ಅಂತಾರೆ. ಆತನ ಪಕ್ಕದಲ್ಲಿದ್ದ ಅಂಬಿಗರ ಚೌಡಯ್ಯ, ಮಾದರ ಹರಳಯ್ಯ, ಮಧುವರಸ, ಯಾರು ಅವ್ರ ಜಾತಿ ಮುಂದೆ ಹೇಳಲಿಲ್ಲ. ಆದರೆ ತನ್ನ ಜಾತಿಯ ಇದನ್ನು ಹೆಮ್ಮೆಯಿಂದ ಹೇಳ್ತಾರೆ. ಡೋಗರ ಕಕ್ಕಯ್ಯ ಆತ ಬುಟ್ಟಿನೇಯವನು, ಜೇಡರ ದಾಸಿಮಯ್ಯ ನೈಗೆ ಅವನು, ಅಂಬಿಗರ ಚೌಡಯ್ಯ ದೋಣಿ ನಡೆಸೋನು. ಎಂತೆಂಥ ಮಹಾತ್ಮರು. ಎಲ್ಲರೂ ಕುಲಕ್ಕೆ ಬೆಲೆ ಕೊಟ್ಟರೆ ವಿನಾ, ವೃತ್ತಿಗೆ ಬೆಲೆ ಕೊಟ್ಟರೆ ವಿನಾ ಜನ್ಮಕ್ಕಲ್ಲ. ಅದನ್ನೇ ಮನುಸ್ಮೃತಿ ಅಂತ ಬೈತಾರೆ. ಆದರೆ ಮನುಸ್ಮೃತಿಲಿ ಹೇಳೋದಿಷ್ಟೇ, ಜನ್ಮನಾ ಜಾಯತೆ ಶೂದ್ರ ಕರ್ಮನಾ ಜಾಯತೆ ದ್ವಿಜಃ.
ಸಂಸ್ಕಾರದಿಂದ ಕರ್ಮದಿಂದ ಎಲ್ಲರೂ ದೊಡ್ಡವರಾಗ್ತಾರೆ ಅಂತ ಆ ಏನು ವೇದ ಸ್ಮೃತಿಯಲ್ಲಿ ಹೇಳ್ತೋ, ಭಗವದ್ಗೀತೆಯಲ್ಲಿ ಹೇಳ್ತೋ, ರಾಮಾಯಣ ಮಹಾಭಾರತದಲ್ಲಿ ಹೇಳ್ತೋ, ಅದನ್ನು ಜನರಾಡುವ ಭಾಷೆಯಲ್ಲಿ ಜನರಿಗೆ ತಿಳಿಸಿ. ಯಾಕಂದರೆ ಸಂಸ್ಕೃತ ಪಂಡಿತರ ಭಾಷೆ ಅನಿಸಿತ್ತು, ಅದೆಲ್ಲ ಪಂಡಿತರು ಪಾಮರರಿಗೆ ಎಲ್ಲರಿಗೂ ಅರ್ಥವಾಗದ ಭಾಷೆಯಲ್ಲಿ ಮಾನವ ಧರ್ಮದ ಮಾನವ ಜೀವನದ ಜ ಒಂದು ಸಾರವನ್ನು ಸರಳ ರೀತಿಯಲ್ಲಿ ತಿಳಿಸಿ ಮನುಷ್ಯ ಮುಕ್ತಿಯನ್ನು ಪಡೆಯೋದು ಹೇಗೆ ಅಂತ ತೋರಿಸಿದ ಮಹಾತ್ಮ ಬಸವಣ್ಣ ಅಂತ ನಾಡಿಗೆ ಬಂದಿದ್ದೀನಿ. ಅದಕ್ಕೆ ಬಹಳ ನನ್ನ ಪೂರ್ವಜನ್ಮದ ಪುಣ್ಯ ಅನಿಸುತ್ತೆ. ನಮಸ್ಕಾರ.
ಓಂ ಶ್ರೀ ಗುರುಭ್ಯೋ ನಮಃ. ಇದನ್ನ ನಾವು ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಗನ್ನನಾಯಕನಹಳ್ಳಿ ಗ್ರಾಮದ ಶ್ರೀ ಗೋದರೆ ಪ್ರತಿಷ್ಠಾನದಲ್ಲಿದ್ದೀವಿ. ಇದನ್ನ ವಿಶೇಷ ಅಂದ್ರೆ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಗೋಪೂಜೆ, ಗೋದಾನ ಹಾಗೂ ಅನೇಕ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಗೋದರೆ ಪ್ರತಿಷ್ಠಾನದ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಇದರ ಮುಖ್ಯ ಅತಿಥಿಗಳಾಗಿ ನೀವು ವಿಶ್ರಾಂತ ಡಿವೈಎಸ್ಪಿ ಆದಂತಹ ಶ್ರೀ ಕೆ ಎನ್ ರಮೇಶ್ ಅವರು ನಮ್ಮ ಜೊತೆಲಿದ್ದಾರೆ. ಈ ಕಾರ್ಯಕ್ರಮದ ಕುರಿತು ಎರಡು ಅನಿಸಿಕೆ ಹಂಚ್ಕೊತಾ ಇದ್ದಾರೆ.
ಇಲ್ಲಿ ಬಾರೋ, ನಿಂತ್ಕೋ ಬಾರೋ ಅಪ್ಪು. ಇಲ್ಲ ಇಲ್ಲ ಬಾರೋ, ಏನ್ ಮಾಡಲ್ಲ ಬಾರೋ, ಸುಮ್ಮನೆ ನಿಂತ್ಕೊಳ್ಳೋ. ಇಲ್ಲ ಬಾ, ಇಲ್ಲ ಇಲ್ಲಿ ಬಾ, ಏನು ಮಾಡಲ್ಲ ಇದು.
ಏನು
ಕೊಡ್ತಾನೆ ಅಂತ.
ಕೃಷ್ಣಮೂರ್ತಿರವರ ಕುಟುಂಬ ಸದಸ್ಯರು ಸಹ ಎಲ್ಲ ಇದ್ದಾರೆ. ಹಾಗೂ ಹರೀಶ್ ಸವಿತಾ ಅವರು ಇದ್ದಾರೆ, ವೇಣುಗೋಪಾಲ್ ಇದ್ದಾರೆ, ನಾಗವಲ್ಲಿ ಅವರು ಇದ್ದಾರೆ. ಅದಲ್ಲದೆ ಬೊಮ್ಮಸಂದ್ರದಿಂದ ಆಗಮಿಸಿದಂತಹ ನಮ್ಮ ಜೊತೆ ವೆಂಕಟಾಚಲಪತಿ ಶರ್ಮರವರು ಹಾಗೂ ಸಣ್ಣ ನಿಮ್ಮ ಫುಲ್ ಹೆಸರು ಹೇಳೋಣ, ಮುನೇಶ್ವರ ಶರ್ಮನವರು ಇದೀಗ ತಾನೇ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಹಾಗೂ ಹಿರಿಯ ವ್ಯಕ್ತಿಗಳ ಚಂದ್ರಶೇಖರ್ ಅವರಿಗೆ, ಮೇಕೋ ಚಂದ್ರಶೇಖರ್ ಅವರಿಗೆ, ಲಲಿತ್ ಅವರಿಗೆ ಒಂದು ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಈ ದಿನ ನಾವು ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಗನ್ನನಾಯಕಹಳ್ಳಿ ಗ್ರಾಮದ ಗೋದರೆಯಲ್ಲಿದ್ದೀವಿ. ಈ ದಿನ ವಿಶೇಷ ಎಂದರೆ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನೂರಾರು ಜನರು ಈ ಒಂದು ಗೋದರೆ ಗೋಶಾಲೆಗೆ ಆಗಮಿಸಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಭಜನೆ ಹಾಗೂ ಅನೇಕ ಕಾರ್ಯಕ್ರಮಗಳನ್ನು ನೆರವೇರಲಿದೆ. ಈ ದಿನದ ಮುಖ್ಯ ಅತಿಥಿಗಳಾಗಿ ಶ್ರೀ ಡಿವೈಎಸ್ಪಿ, ನಿವೃತ್ತ ವಿಶ್ರಾಂತ ಡಿವೈಎಸ್ಪಿ ಆದಂತಹ ಶ್ರೀ ಕೆ ಎನ್ ರಮೇಶ್ ಅವರು ಆಗಮಿಸಿದ್ದಾರೆ. ನಮಸ್ಕಾರ ಸರ್.
ಶಾಸ್ತ್ರೀಯವಾಗಿ, ಸಂಪ್ರದಾಯಬದ್ಧವಾಗಿ, ಸಂಭ್ರಮದಿಂದ, ಪವಿತ್ರ ಭಾವನೆಯಿಂದ ಆಚರಿಸ್ತಾ ಇರುವಂತ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದು ನಿಜವಾಗ್ಲೂ ನನಗೆ ಹೆಮ್ಮೆ ಅನ್ಸುತ್ತೆ. ಇದಕ್ಕೆ ಹಿರಿಯರೆಲ್ಲ ಆಶೀರ್ವಾದ ಕೊಡಕ್ ಬಂದಿದ್ದಾರೆ. ಇಲ್ಲಿ ಹಿರಿ ಕಿರಿಯರು ಎಲ್ಲರೂ ಸೇರಿ ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರ ಸೊಬಗು ಅಂತ ಹೇಳಿ ಈ ಸಂಕ್ರಾಂತಿಯನ್ನ ಸೊಬಗು ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕೆ ಧನ್ಯವಾದಗಳು.
ಗೋದರೆ ಪ್ರತಿಷ್ಠಾನದ ವತಿಯಿಂದ ಆಯೋಜಿಸುತ್ತಿರುವ ಗೋಪೂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಬನ್ನಿ ನೋಡೋಣ, ಬನ್ನಿ ಎಲ್ಲರೂ.
ಈ ಸ್ವೆಟರ್.
ಸೂಪರ್ ಪ್ರೋಗ್ರಾಮ್, ಯಾವಾಗ್ಲೂ ಹೀಗೆ ಮಾಡ್ತಾ ಇರಿ.
ಗೋದರೆ ಪ್ರತಿಷ್ಠಾನದ ವತಿಯಿಂದ ಆಯೋಜಿಸುತ್ತಿರುವ ಸಂಕ್ರಾಂತಿ ಹಬ್ಬದ ವಿಶೇಷ ಕಾರ್ಯಕ್ರಮಕ್ಕೆ ಬೆಂಗಳೂರಿನಾದ್ಯಂತ ನೂರಾರು ಭಗಿನಿಯರು.
ಗೋದರೆ ಪ್ರತಿಷ್ಠಾನದ ವತಿಯಿಂದ ಆಯೋಜಿಸುತ್ತಿರುವ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಗೋಪೂಜೆ ಕಾರ್ಯಕ್ರಮಕ್ಕೆ ಬೆಂಗಳೂರಿನಾದ್ಯಂತ ಹಲವಾರು ವ್ಯಕ್ತಿಗಳು ಆಗಮಿಸಿದ್ದಾರೆ, ಹಲವಾರು ಭಗಿನಿಯರು ಆಗಮಿಸಿದ್ದಾರೆ. ನಮ್ಮ ಜೊತೆ
ಮತ್ತು ಸಗಣಿ ಆ ಎರಡು ಸೇರಿಸಿ ನಾವು ಪಿಳ್ಳೆರಾಯ ಮತ್ತು ಪಿಳ್ಳೆರಾಯನಿಗಿರ್ತಕ್ಕಂಥ ಮಹತ್ವ ಶನಿದೇವರ ಕಾಟವನ್ನು ದೂರ ಮಾಡ್ಕೋಬೇಕು ಅಂದರೆ ಅದರ ಸಮಾನ ಇನ್ನೊಂದಿಲ್ಲ. ಆದ್ದರಿಂದ ಇವತ್ತು ನಮ್ಮಲ್ಲಿ
ಇಲ್ಲ ಆಲ್ರೆಡಿ ತಗೊಂತಾ ಇದೀರಿ.
ಹಸುಗಳ ಸಮೂಹದಲ್ಲಿ ಅಂದರೆ ಈ ವಾತಾವರಣವೇ ಒಂದು ರೀತಿ ನಿನ್ನ ರಾತ್ರಿ ಬಂದು ನಾನೆಲ್ಲ ಸುತ್ತಾಡ್ಕೊಂಡು ಬಂದೆ. ಇದು ಸಾಮಾನ್ಯವಾಗಿ ವಿಷಯ ಅಲ್ಲ.
ಓಪನ್ ಮಾಡಾಕು ದೊಡ್ಡದು.
ಭಜರೆ ಭಜರೆ ಬಾಬಾ ತೃಣ ಮಾತ್ರನು ನಾನಾಗಿರುವೆ. ಜಯ ರೇ ಜಯ ರೇ ಬಾಬಾ. ಗಂಗಾ ಯಮುನಾ ಯಮುನಾ ಗಂಗಾ ನಿನ್ನ ಪಾದಕ್ಕೆ ಪನ್ನೀರು. ಶರಣಂ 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 ಸಾಯಿ ಶರಣಂ. ಭುವನಂ ಗಗನಂ ಅಖಿಲಂ ಸಕಲಂ ಸಾಯಿ ಶರಣಂ.
ನೋಡೆ ಅಕೋ ಬಂದ ನೋಡೆ, ಅಕೋ ಬಂದ ನೋಡೆ, ಏಕೋ ಬಂದ ನೋಡೆ, ಗೋವ ಮೇವ ನೀವ ದೇವ ಬಂದ ನೋಡೆ, ಗೋವ ಮೇವ ನೀವ ದೇವ ಬಂದ ನೋಡೆ, ದೇವತಾ ವಾದ್ಯಗಳಿಂದ ಬಂದ ನೋಡೆ, ದೇವತಾ ವಾದ್ಯಗಳಿಂದ ಬಂದ ನೋಡೆ, ಬಂದ ಕೃಷ್ಣ ಬಂದ ಕೃಷ್ಣ.
ಇಲ್ಲಿ ಬಾರೋ, ನಿಂತ್ಕೋ ಬಾರೋ ಅಪ್ಪು. ಇಲ್ಲ ಇಲ್ಲ ಬಾರೋ, ಏನ್ ಮಾಡಲ್ಲ ಬಾರೋ, ಸುಮ್ಮನೆ ನಿಂತ್ಕೊಳ್ಳೋ. ಇಲ್ಲ ಬಾ, ಇಲ್ಲ ಇಲ್ಲಿ ಬಾ, ಏನು ಮಾಡಲ್ಲ ಇದು. ಏನೋ ಕೊಡ್ತಾರೆ ಅಂತ ಬ್ಯಾಗ್ ಬ್ಯಾಗ್ ಕೊಟ್ಬಿಡು.
జన్మదినం I ಸಖೇ ಶರಣೋದೇ ಸರ್ವದಾಮುಖಂ ಶರಣೋದೇ ಸರ್ವದಾಮಿನಂ ಪ್ರಾರ್ಥಯಾಮಹೇ
ಮಾಡೋರಿರ್ಲಿ, ಗೋ ಸೇವೆ ಮಾಡೋರಿರ್ಲಿ, ಗೋವು ನಮಸ್ಕಾರ ಮಾಡ್ಕೊಳ್ಳೋರು ಎಲ್ರೂ ಒಂದೇ. ಸೊ ಅದು ಅವ್ರವ್ರ ಮನಸ್ಸಿನ ಸಂತೋಷಕ್ಕೆ, ಅವ್ರವ್ರ ಮನಸ್ಸಿನ ಭಾವಕ್ಕೆ ನಾವು ಮಾಡೋದು. ಈಗ ಪಿತೃಗಳು ಸಂತೋಷ ಪಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ನಾವು ಗೋದಾನ ಮಾಡ್ತೀವಿ. ಆ ಗೋದಾನನ ಇವರು ನಮ್ಗೆ ಇಷ್ಟು ಸುಲಭ ರೀತಿಯಲ್ಲಿ ಮಾಡ್ಕೊಟ್ಟಿದ್ದಾರೆ. ನಾವೆಲ್ಲೋ ಹುಡ್ಕೊಂಡೋಗಿ ಯಾರನ್ನೋ ಕರೆದು, ಶಾಸ್ತ್ರಿಗಳನ್ನ ಕರೆದು, ಅವ್ರಿಗೆ ಊಟಕ್ಕೆ ಕರೆದು, ಇವ್ರಿಗೆ ಗೋದಾನ ಮಾಡಿದ ತಕ್ಷಣ ಊಟ ಹಾಕ್ತಿದ್ದಾರೆ. ಸೊ ಆ ಗೋವಿದು ಇಲ್ಲೇ ಸಿಕ್ಬಿಡ್ತು ನಮ್ಗೆ. ಹಂಗಾಗಿ ನಾವೆಲ್ಲೂ ಯಾರನ್ನೂ ಹುಡ್ಕೊಂಡು ಹೋಗ್ಬೇಕಾಗಿಲ್ಲ. ಆ ತರ ನಮ್ಗೆಲ್ಲಾ ತರದಲ್ಲೂ ಅವಕಾಶ ಮಾಡ್ಕೊಟ್ಟಿದ್ದಾರೆ. ನಾವೆಲ್ಲರೂ ಸದುಪಯೋಗ ಮಾಡ್ಕೊಳ್ಳೋಣ. ನಮ್ಮ ಇವರು ಒಂದು ಮಿಸ್ಸಸ್ಸು ಲಕ್ಷ್ಮೀ ಶೋಭಾನ ಕಾರ್ಯ, ಲಕ್ಷ್ಮೀ ಸಹಸ್ರನಾಮ ಕಾರ್ಯಕ್ರಮಕ್ಕೆ ಬಂದಾಗ ಹೇಳಿದ್ರು, ಈ ತರ ನಮ್ಮ ಗೋತ್ಸವಕ್ಕೆ ನೀವೆಲ್ಲರೂ ಬರ್ಬೇಕು ಅಂತ ಆಹ್ವಾನ ಮಾಡಿದ್ರು ಶ್ರೀಮತಿ ಸವಿತಾ ಹರೀಶ್ ಕುಮಾರ್ ಅವರು. ಅವ್ರ ಮಾತಿಗೆ ನೀವೆಲ್ಲರೂ ಇಷ್ಟು ಜನ ಎಲ್ರು ಕೊಟ್ರೆ ಬಾದ್ರೆ ಒಂದು ಪದ್ಧತಿ ರೀತಿಯಲ್ಲಿ ನಾವು ಗೋ ಸೇವೆನೇ ಮಾಡ್ತೀವಿ, ನಾವು ಗೋದಾನ ಮಾಡ್ತೀವಿ, ನಾವು ಗೋವು ನಮಸ್ಕಾರ ಮಾಡ್ತೀವಿ, ನಾವು ಗೋಗ್ರಾಸ.
ప్రాణమే నీవని, గానమే నీదని, ప్రాణమే గానమని. మౌన విచక్షణ గాన విలక్షణ గానమే యోగమని.
ಧರ್ಮೋ ರಕ್ಷಿತೇ ರಕ್ಷಿತಃ ಸರ್ವೇ ಜನ್ ಸಜ್ಜನಃ ಸುಖಿನೋ ಭವಂತು.
ಧರ್ಮೋ ರಕ್ಷಿತಿ ರಕ್ಷಿತಃ ಸರ್ವೇ ಸಜ್ಜನಃ ಸುಖಿನೋ ಭವಂತು.
ನಿಮ್ಮೆಲ್ಲರ ಸಹಕಾರ ಹೀಗೆ ಮುಂದೆ ಬರ್ತಾ ಇರಲಿ. ಧನ್ಯವಾದಗಳು.
ಶುಭವಾಗಲಿ.
ಶುಭವಾಗಲಿ.
ಜನ್ಮದಿನಂ ಹೈ ಪ್ರಿಯ ಸಖೇ ಶರಣೋದೇ ಸರ್ವದಾಮುಖಂ ಶರಣೋದೇ ಸರ್ವದಾಮಿನಂ ಪ್ರಾರ್ಥಯಾಮಹೇ.
ನೀವು ಹಾಕಿ, ನೀ ಅವ್ರು ಅದ್ರ ಮೇಲೆ ಬಿಡ್ತಾರೆ, ಅದನ್ನ ಅವ್ರ ಬಲಗೈಯಲ್ಲಿ ಇಸ್ಕೊಳ್ಳಿ. ಗವಾ ಮಂಗೇಶ ಕೃಷ್ಣ ಭುವನ ಚತುರ್ದಶ ನೀವು ತಗೊಳ್ಳಿ, ಅದನ್ನ ಬಲಗೈಯಲ್ಲಿ ಇಟ್ಕೊಳ್ಳಿ. ಹಾ, ಬಾಲ ಇಟ್ಕೊಳ್ಳಿ ಬಲಗೈಯಲ್ಲಿ ಅಷ್ಟೇ. ಬಲಗೈಯಲ್ಲಿ ಬಾಲ ಇಟ್ಕೊಂಡು ಅವ್ರ ಹತ್ರ ದಾನ ತಗೊಂಡು. ಗವಾ ಮಂಗೇಶ ಕೃಷ್ಣ ಭುವನ ಚತುರ್ದಶ
ಏನು ಮಾಡಲ್ಲ ಇನ್ನ ನಿನ್ ತಕೊಂಡ್ ಹೋಗ್ತಾರ ಅಲ್ಲಿ ಬೆಂಗಳೂರಿಗೆ.
ಗೋಧಾ.
ನೀನ್ ಹಿಂಗೆ ಆಡಿದ್ರೆ ಬೆಂಗಳೂರಿಗೆ ಹೋಗ್ಬಿಡ್ತಾರೆ.
ಇಲ್ಲಿ ಬಾರೋ, ನಿಂತ್ಕೋ ಬಾರೋ ಅಪ್ಪು. ಇಲ್ಲ ಇಲ್ಲ ಬಾರೋ, ಏನ್ ಮಾಡಲ್ಲ ಬಾರೋ, ಸುಮ್ಮನೆ ನಿಂತ್ಕೊಳ್ಳೋ. ಇಲ್ಲ ಬಾ, ಇಲ್ಲ ಇಲ್ಲಿ ಬಾ, ಏನು ಮಾಡಲ್ಲ ಇದು.
ಚೆನ್ನಾಗಿದೆ. ಬೆಂಗಳೂರಿಂದ ದೂರ ಬಂದ್ರೂನು ನಮಗ್ ಮನೆಗೆ ಹೋಗ್ಬೇಕು ಅನ್ನೋ ಮನ್ಸಿಲ್ದೆ ಇಲ್ಲೇ ಇರೋ ಆಸೆ ಇದೆ. ನಮ್ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ. ಆ, ಮತ್ತೆ ಇಲ್ಲಿ ನಿನ್ನೆ ವಿಷ್ಣು ಸಹಸ್ರನಾಮ ಪಾರಾಯಣ ಇಟ್ಕೊಂಡಿದ್ರು. ಮತ್ತೆ ಈಗಲೂ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. ಸೌಂದರ್ಯ ಸೌಂದರ್ಯ ಲಹರಿ ಪಾರಾಯಣ ಇದೆ. ಅದಕ್ಕೋಸ್ಕರ ಇನ್ನೂ ತುಂಬಾ ಮಹಿಳೆಯರು ಬರ್ತಾ ಇದ್ದಾರೆ. ಇವಾಗ ಬಂದಿದ್ದಾರೆ ಆಲ್ರೆಡಿ. ಆ ತುಂಬಾ ಚೆನ್ನಾಗಿದೆ.
Thank you, thank you. ನೋಡಿ, ಇನ್ನೂ ಹಲವಾರು ನೂರಾರು ಜನ ಬೆಂಗಳೂರಿಂದ ಹಾಗೂ ಹಲವಾರು ಡಿಸ್ಟ್ರಿಕ್ಟ್ ಇಂದ ಆಗಮಿಸಿದ್ದಾರೆ ನೋಡಿ. ಹ್ಮ್ ಅಷ್ಟೇ ಸರ್. ಹ್ಮ್ ಗೋದರೆ ಪ್ರತಿಷ್ಠಾನದ ವತಿಯಿಂದ ಆಯೋಜಿಸುತ್ತಿರುವ ಸಂಕ್ರಾಂತಿ ಹಬ್ಬದ ವಿಶೇಷ ಕಾರ್ಯಕ್ರಮಕ್ಕೆ ಬೆಂಗಳೂರಿನಾದ್ಯಂತ ನೂರಾರು ಭಗಿನಿಯರು ಮ- ಬರ್ತಾರೆ.
Very nice, very nice.
ಬರ್ತೀರಲ್ಲ ಇಲ್ಲಿ?
ಹಾ, ಬರ್ತೀವಿ ಬರ್ತೀವಿ, ಖಂಡಿತ ಖಂಡಿತ.
ಬನ್ನಿ ಬನ್ನಿ.
ಹ್ಮ್, ಅಲ್ಲಿ ಹೋಗಿ ಬರ್ತೀನಿ ಎಲ್ಲರೂ ಖಂಡಿತ.
Straight straight.
Hello ಬನ್ನಿ, ಎಲ್ಲ ಒಳಗೆ ಬನ್ನಿ. ಹಲೋ, ಇಲ್ಲ లోపల వచ్చినాం రాప, లోపల వచ్చినాం రా రా. ఆ లోపల వచ్చినాం రా, ಗಾಡಿ ಪಾಸ್ చేసుకుని రా.
ಹೇಳಿದಾಗ ಇವರು
ಸೂಪರ್ ಪ್ರೋಗ್ರಾಮ್, ಯಾವಾಗ್ಲೂ ಹೀಗೆ ಮಾಡ್ತಾ ಇರಿ.
ಈ ದಿನ ಗೋದರೆ ಪ್ರತಿಷ್ಠಾನಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ, ಅಂದ್ರೆ ಸಂಕ್ರಾಂತಿ ಸ್ಪೆಷಲ್ ಈ ಒಂದು ಕಾರ್ಯಕ್ರಮಕ್ಕೆ ಯಲಹಂಕದಿಂದ ಬಂದಿದ್ದಾರೆ. ಅವರ ಅನಿಸಿಕೆಯನ್ನು ತಿಳ್ಕೊಳ್ಳೋಣ. ಹೇಳಿ ಮೇಡಮ್.
ಆ, ನನ್ನ ಹೆಸರು ರಾಧಾ ಅಂತ. ನಾವು ಯಲಹಂಕದಿಂದ ಬಂದಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಅನುಕೂಲ ಮಾಡಿಕೊಟ್ಟು ನಮ್ಮನ್ನ ಇಲ್ಲಿ ಬರಮಾಡಿಸಿಕೊಂಡು ನಮ್ಮನ್ನ ಆ ಉಪಚಾರ ಮಾಡಿ ಎಲ್ಲಾ ವ್ಯವಸ್ಥೆಗಳನ್ನು ಮಾಡಿರುವಂತ ಸರ್ಗೆ ಧನ್ಯವಾದಗಳು. ಈ ಒಂದು ಸುಧಾವಕಾಶ ಮಾಡಿಕೊಟ್ಟದಕ್ಕೆ ಆ, ಈ ಜನ್ಮದಲ್ಲೇ ನಮ್ಮ ಜನ್ಮನೇ ಸಾರ್ಥಕ ಆಯ್ತು ಅಂತ ಹೇಳ್ಬೋದು. ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನಡೀತು. ಇಷ್ಟು ಜನ ಇದ್ರೂನು ಎಲ್ಲಾ ವ್ಯವಸ್ಥೆಗಳನ್ನು ನೀಟಾಗಿ ಮಾಡಿ ಎಲ್ಲಾರನ್ನು ಚೆನ್ನಾಗಿ ಮಾತಾಡಿಸಿ, ಲಕ್ಷ್ಮಿ ಅವರು ಸಹ, ಲಕ್ಷ್ಮಿ ಅವರೇ ಬನ್ನಿ, ಆ ಲಕ್ಷ್ಮಿ ಅವರು ಸು- ಕೂಡ ನಮ್ಮ ಜೊತೆ ಬಂದು
ನಮ್ ಸವಿತಾ ಇದ್ದಾರೆ ನಿಮ್ ಜೊತೆ. ಸವಿತಾ ಹಿಂದೆ ಬನ್ನಿ.
ಎಲ್ಲಾರುನುವೆ ಒಂದು ಫ್ಯಾಮಿಲಿ ತರ, ಒಂದು ಸಂಸಾರದ ತರ ಎಲ್ಲಾರನು ಇದ್ ಮಾಡ್ಕೊಂಡು ತುಂಬಾ ಚೆನ್ನಾಗಿ ನಮ್ಮನ್ನ ಸತ್ಕಾರ ಮಾಡಿದ್ದಾರೆ. ಧನ್ಯವಾದಗಳು sir.
Thank you, thank you madam.
ಧನ್ಯವಾದಗಳು.
ಬೋಲೋ ಭಾರತ್ ಮಾತಾ ಕಿ ಜೈ.
Thank you sir, thank you, thank you.
ಜನ್ಮದಿನಂ ಹರಿಪ್ರಿಯ ಸಖೇ ಶರಣುವೇ ಸರ್ವದಾಮಯಂ ಶರಣುವೇ ಸರ್ವದಾಮಿನಂ ರಾಮೇ ಭಾಷ.
ಏನ್ ಫೇವ್ರೇಟ್ ಗೊತ್ತಾ ನಂಗೆ? ಆಮೇಲೆ ನೀವು ಇದನ್ನ ಆಡಿದ್ರಲ್ಲ, ಅದು ದ್ವಾರಕಮಾಯಿ ದ್ವಾರದ ಬಳಿಗೆ, ನನ್ಗಂತೂ ಸಿಕ್ಕಾಪಟ್ಟೆ. ಮತ್ತೆ ಇನ್ನೊಂದು ಭಿಕ್ಷುಕ ಬಂದ ಬೀದಿ ಬೀದಿ.
ಅಂತವರು ಈ ಹಸುವು ನಂದಪ್ಪ, ಈ ಹಸುವಿಗೆ ಈ ವರ್ಷದ ಪೂರ್ತಿ ಗ್ರಾಸವನ್ನು ನಾನು ಕೊಡ್ತೇನೆ ಅನ್ನೋದನ್ನು ಮಾಡ್ಕೊಂಡ್ರೆ ಖಂಡಿತವಾಗಿ ಇಂತಹ ಗೋಶಾಲೆಗಳು ಅಭಿವೃದ್ಧಿ.
ಒಬ್ರು ಬಿಟ್ರು ಒಬ್ರು ಹಾಕಿ.
ದೇವರಿಗೆ ನೈವೇದ್ಯ ಮಾಡಬೇಕಾಗಿದ್ರೆ ಸತ್ಯಂ ತ್ವರ್ತೇನ ಪರಿಶಿಂಚಿಯಾಮಿ ಕಾಮಧೇನೋ ಸ್ಮರಾಮಿ ಅಂತೀವಿ. ಅಯ್ಯ, ನೀನ್ ಏನ್ ಅಭಿಷೇಕ ಮಾಡಿಯ, ಏನ್ ನೈವೇದ್ಯ ಮಾಡಿಯ ದೇವರಿಗೆ? ಎರಡು ಹಣ್ಣು ಒಂದು ತೆಂಗಿನಕಾಯಿ ಅಂತ ಇಷ್ಟ ಅಡಿಗೆ ಮಾಡಿರ್ಬೋದು, ಆದ್ರೆ ಪರಮಾತ್ಮನಿಗೆ ತೃಪ್ತಿ ಪಡಿಸ್ತಕ್ಕಂಥದ್ದು ಕಾಮಧೇನು. ಆದ್ದರಿಂದ ಸತ್ಯಂ ತ್ವರ್ತೇನ ಪರಿಶಿಂಚಿಯಾಮಿ ಕಾಮಧೇನೋ ಸ್ಮರಾಮಿ. ಅಮ್ಮ ಕಾಮಧೇನು, ನಿನ್ನನ್ನು ಬ್ರಾಹ್ಮಣನಾದವನು ಊಟಕ್ಕೆ ಕೊಡ್ಲಿಕ್ಕೆ ಮುಂಚೆ ಅವನು ಕೂಡ ಪರಿಶೋಚನೆ.
ಶಿಕ್ಷಣದಾಗ್ಲಿ, ಆರೋಗ್ಯ ಹಾಗೂ ಒಂದು ಧಾರ್ಮಿಕ ಚಟುವಟಿಕೆಗಳು ಹಾಗೂ ಸನಾತನ ಧರ್ಮದ್ದು ಯಾವುದೇ ಒಂದು ಕಾರ್ಯಕ್ರಮಗಳಾಗ್ಲಿ ನಮ್ಮ ಈ ಒಂದು ನಮ್ಮ ಜನಧ್ವನಿ ಚಾನಲ್ ನಿಮ್ಮೆಲ್ಲ ಒಂದು ಸಹಯೋಗದಿಂದ ಸಹಕಾರದಿಂದ ಒಂದು ನಾವು ನಡೆಸ್ಕೊಡ್ತೀವಿ. ಮುಂದೆ ಯಾವುದೇ ಸಣ್ಣ ಪ್ರೋಗ್ರಾಮ್ ಆಗಲಿ ಯಾವುದೇ ಆಗಲಿ. ಸಂತೋಷ. ಶಿವ ಜಯಂತಿಯನ್ನ ಬಹಳ ಅದ್ದೂರಿಯಾಗಿ ಆಚರಿಸಿದ್ದೀರಾ. ನಿಮ್ಮೆಲ್ಲರಿಗೂ ಭಗವಂತನ ಕೃಪೆ ಸದಾ ಇರಲಿ. ಹೀಗೆ ಇನ್ನೂ ಒಂದು ಐವತ್ತು ವರ್ಷ ನೀವೆಲ್ಲ ಇನ್ನೂ ಯುವಕಿಯರೇ, ಇನ್ನೂ ಐವತ್ತು ವರ್ಷ ಚೆನ್ನಾಗಿ ನಡೆಸ್ಲಿ ಅಂತ ಭಗವಂತನ ಕೃಪೆ ಇರಲಿ ಅಂತ ನಮ್ಮ ಒಂದು ಏನಿಲ್ಲ, ನೀವು ಮಾಡೋದಾಗ ನಮ್ದೊಂದು ಹಳಿ ಸೇವೆ ಆಗಲಿ ಅಂತ.